ಇಂದಿನ ಸಂಚಿಕೆಯಲ್ಲಿ ನವೋದಯ ಮತ್ತು TET paper 1 ಅಭ್ಯರ್ಥಿಗಳಿಗಾಗಿ ಗಣಿತ ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ದೇವೆ. 41ನೇದು, ಒಂದು ಕ್ರೀಡಾಂಗಣವು 1800 ಆಸನಗಳನ್ನು ಸಾಮರ್ಥ್ಯ ಹೊಂದಿದೆ. ತಲಾ 300 ರು ಟಿಕೆಟ್ಗಳು 300 ಸೀಟುಗಳದಾವ. ತಲಾ 450 ರು ಟಿಕೆಟ್ಗಳು 400 ಸೀಟುಗಳದಾವ. ತಲಾ 500 ರು ಟಿಕೆಟ್ಗಳು 400 ಸೀಟುಗಳದಾವ. ಉಳಿದ ಸೀಟುಗಳು ತಲಾ 1000 ಟಿಕೆಟ್ಗಳಿಗೆ ಕಾಯ್ದಿರಿಸಲಾಗಿದೆ. ಎಲ್ಲ ಟಿಕೆಟ್ಗಳು ಮಾರಾಟವಾದರೆ ಒಟ್ಟು ಹಣ ಕೇಳ್ತದ ನೋಡ್ರಿ. 300 ರೂಗೆ ಎಷ್ಟು ಸೀಟ್ ಅದಾವ? 300 ಅದಾವ. ಹಾಗಾದರೆ ಇದು ಎಷ್ಟಾಯ್ತು ಅಂದ್ರೆ 90,000 ರೂಪಾಯಿ ಆಯಿತು. ನೆಕ್ಸ್ಟ್ 450 ಸೀಟುಗಳಿಗೆ 400 ರೂಗಳಿಗೆ 400 ಸೀಟುಗಳದಾವ. ಇದು ರೂಪಾಯಿ, ಇದು ಸೀಟುಗಳು. ಸೊ ನೋಡ್ರಿ, 3 ಪೂಜಿದ 3 ಪೂಜೆ ಕೊಟ್ಕೊಂಡ್ಬಿಡೋಣ. ನಾಲ್ಕೈದಲೇ 20, 2 ಉಳಿತು. ನಾಲ್ಕು ನಾಲ್ಕಲೆ 16, ಒಂದೆರಡು 18, 1,80,000 ಆಯಿತು. ಇನ್ನು 500 ರೂಪಾಯಿ ಹಂಗೆ ಎಷ್ಟು ಸೀಟ್ ಅದಾವ? 400 ಸೀಟ್ ಅದಾವ. ಸೊ 4 ಜೀರೋ ಕೊಟ್ಕೊಂಬಿಡೋಣ. ನಾಲ್ಕೈದಲೇ 20, 2 ಲಕ್ಷ ಆಯಿತು. ಇನ್ನು 1000 ರು ಹಾಗೆ ಉಳಿದಂಥ ಸೀಟುಗಳೆಷ್ಟು? 1800ರಲ್ಲಿ 800 ಮತ್ತು 1100 ಹೋದರೆ ಎಷ್ಟು ಉಳಿತಾ ಇದ್ದಾವೆ ಅಂದ್ರೆ 700 ಸೀಟುಗಳು ಉಳಿತಾ ಇದ್ದಾವೆ. ಸೊ 5 ಪೂಜೆ ಇದಾವೆ, 5 ಪೂಜೆಯನ್ನು ಕೊಟ್ಕೊಳ್ಳೋಣ. ಸರಳ ವಿಧಾನ. 7 ಒಂದಲ 7, 0 0 0 0, 8 9 17, 7 1 8, 8 2 10, 1 11. ಸೊ 11,70,000, 11,70,000 ಆಪ್ಷನ್ ಡಿ ಸರಿಯಾದ ಉತ್ತರ. 42ನೇ ಪ್ರಶ್ನೆ. ಹೀಗಿದೆ, -9 ಬಾಕ್ಸ್ +9, ಸೂಕ್ತ ಚಿಹ್ನೆ ಬಿಟ್ಟ ಸ್ಥಳದಲ್ಲಿ ತುಂಬಿದೆ. ಅರ್ಥ ಮಾಡ್ಕೊಳ್ರಿ, ನಮ್ಗೆ ಗೊತ್ತಿದೆ +9 ಎಂಬುದು ದೊಡ್ಡದು, -9 ಎಂಬುದು ಚಿಕ್ಕದು. ಓಕೆ, ಆದರೆ ಇದು ಎಡಭಾಗ, ಇದು ಬಲಭಾಗ. ಎಡಭಾಗದಲ್ಲಿ ದೊಡ್ಡದಿತ್ತು ಅಂದರೆ ದೊಡ್ಡ ಚಿಹ್ನೆ, ಎಡಭಾಗದಲ್ಲಿ ದೊಡ್ಡದಿತ್ತು ಅಂದರೆ ದೊಡ್ಡ ಚಿಹ್ನೆ, ಬಲಭಾಗದಲ್ಲಿ ದೊಡ್ಡದಿತ್ತು ಅಂದರೆ ಯಾವ ಚಿಹ್ನೆ ಹಾಕಬೇಕು? ಚಿಕ್ಕ ಚಿಹ್ನೆ ಹಾಕಬೇಕು. ಸೊ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಯಾವುದ್ರಿ? ಸಿ, ಚಿಕ್ಕ ಚಿಹ್ನೆ. ಇನ್ನು 43ನೇದು -6 into -3 equal to minus into minus plus, ಆರು ಮೂರಲೇ 18 ಪ್ಲಸ್ 18, ಆಪ್ಷನ್ ಎ ಸರಿಯಾದ ಉತ್ತರ. ಇನ್ನು 44ನೇದು 8 ಇಂಟು 4 ಇದು ಸಂಕಲನದ ರೂಪದಲ್ಲಿ ಬರೆದಾಗ 8ನ್ನು ಎಷ್ಟು ಸಲ ಕೂಡಿಸ್ಬೇಕು ರೀ? 4 ಸಲ ಕೂಡಿಸ್ಬೇಕು. ಸೊ ಆಪ್ಷನ್ ಯಾವುದು? ಸಿ. 45ನೇ ಪ್ರಶ್ನೆ. ಸೊ ಸರಳ ರೂಪದ ಪ್ರಶ್ನೆಗಳದಾವ, ಇರಲಿ. 2, 3, 7, 10, 11, 15 ಈ ಸಂಖ್ಯೆಗಳಲ್ಲಿ 5ರ ಗುಣಕ ನೋಡ್ರಿ. 5ರ ಗುಣಕಗಳು ಯಾವ್ಯಾವ ಅಂದ್ರೆ 5ರ ಮಗ್ಗಿ ಅಂದಂಗೆ 5 ಐತೆ ನೋಡ್ರಿ, ಇಲ್ಲ ಬಿಡ್ರಿ, 10 ಇದೆ ಮತ್ತು 15 ಇದೆ. ಸೊ 10 ಮತ್ತು 15 ಅಂದರೆ ಯಾವುದು? Option D. ಇನ್ನು 46ನೇ ಪ್ರಶ್ನೆ. 46ನೇ ಪ್ರಶ್ನೆ ಹೀಗಿದೆ ನೋಡ್ರಿ. 5 ಹತ್ತಾಂಶ, 6 ಹತ್ತಾಂಶ, 2, ಸಾರಿ, 5 ಹತ್ತಾಂಶ, 6 ನೂರಾಂಶ, 2 ಸಾವಿರಾಂಶ ಪ್ಲಸ್ 1. ಇಲ್ಲಿ 1 ಎಂಬುದು ಪೂರ್ಣಾಂಕವನ್ನು ಹೊಂದಿದೆ, ಭಾಗಲಬ್ಧ ಸಂಖ್ಯೆ ಅಲ್ಲ. ಭಾಗಲಬ್ಧ ಸಂಖ್ಯೆ ಹೌದು, ಆದರೆ ಪೂರ್ಣ ಸಂಖ್ಯೆ ಪೂರ್ಣಾಂಕ ಆಗೈತೆ, ಹೀಗಾಗಿ ಅದನ್ನು 1 ಪ್ಲಸ್ ಅಂತ ಕರೆಯೋಣ. 0.5 ಅಂದರೆ 10ರ ಸ್ಥಾನ. ಸೊ ಬಿಂದುವಿನ ನಂತರ 5 ಹತ್ತಾಂಶ ಅಂದ್ರೆ 0.5, ಬಿಂದುವಿನ ನಂತರ 5, ಆಮೇಲೆ 100ರ ಸ್ಥಾನ 6, ಆಮೇಲೆ 1000. ಸೊ 1.562, 1.562, ಆಪ್ಷನ್ ಡಿ ಸರಿಯಾದ ಉತ್ತರ. 47ನೇ ಪ್ರಶ್ನೆ ಇದೆ ನೋಡ್ರಿ. 25 500 ಅಂಶ ಇದೆ ದಶಮಾಂಶ ರೂಪದಲ್ಲಿ ನೋಡ್ರಿ. ಭಾಳ ಸಿಂಪಲ್. ಐದು ಐದಲೇ ಐದು ಒಂದಲೇ ನೂರಕ್ಕೆ ನೂರು. ಸೊ 5 ನೂರಾಂಶ ಅಂದ್ರೆ ನಾವು ಬರಿಬೋದು 0.05. ಸೊ ಯಾವುದಪ್ಪ ಅಂದರೆ ಆಪ್ಷನ್ ಸಿ. ಇನ್ನು 48ನೇ ಪ್ರಶ್ನೆ. ಪ್ರಕೃತಿ ಮಾರುಕಟ್ಟೆಗೆ ಹೋಗಿ 5.5 ಕೆಜಿ ಈರುಳ್ಳಿ ಹಾಗೂ 2.2 ಕೆಜಿ ಟೊಮೆಟೊ ಖರೀದಿಸುತ್ತಾಳೆ. ಹಾಗಾದರೆ ಅವಳು ಖರೀದಿಸಿದ ತರಕಾರಿಯ ಒಟ್ಟು ತೂಕ ಗ್ರಾಮ್ಗಳಲ್ಲಿ ನೋಡ್ರಿ, 5.5 ಕೆಜಿ ಅಂದರೆ 5500 ಗ್ರಾಮ್, ಹಾಗೆ 2.2 ಕೆಜಿ ಅಂದರೆ 2200 ಗ್ರಾಮ್. ಒಟ್ಟು ಕೂಡಿಸಿದ್ದೀವಿ ಅಂದರೆ 7700 ಗ್ರಾಮ್ ಆಗುತ್ತೆ. ಸರಿಯಾದ ಉತ್ತರ ಆಪ್ಷನ್ ಸಿ. 49ನೇದು, ಒಂದಕ್ಕಿಂತ ಕಡಿಮೆ ಇರುವ ಒಂದಕ್ಕಿಂತ ಕಡಿಮೆ ಇರುವ ಭಿನ್ನರಾಶಿ ಅಂದರೆ ಭಿನ್ನರಾಶಿಯನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆದಾಗ ಒಂದಕ್ಕಿಂತ ಕಡಿಮೆ ಬರುವುದು ಯಾವುದು ಅಂದರೆ ಅರ್ಥ ಮಾಡ್ಕೊಳ್ರಿ, ಸಮಭಿನ್ನ ರಾಶಿ. ಯಾಕಪ್ಪ ಅಂದರೆ ಸಮಭಿನ್ನ ರಾಶಿ ಯಾಕೆ ಒಂದಕ್ಕಿಂತ ಕಡಿಮೆ ಬರ್ತದೆ ಅಂದರೆ ಛೇದ ದೊಡ್ಡದಿರ್ತದ, ಅಂಶ ಚಿಕ್ಕದಿರ್ತಾ ಇದೆ. ಛೇದ ದೊಡ್ಡದು, ಅಂಶ ಚಿಕ್ಕದು, ಹೀಗಾಗಿ ಅದು ಒಂದಕ್ಕಿಂತ ಕಡಿಮೆ ಬರ್ತಾ ಇರ್ತದೆ. ವಿಷಮ ಭಿನ್ನ ರಾಶಿ ಅಂಶ ದೊಡ್ಡದಿರ್ತದೆ, ಛೇದಕ್ಕೆ ಸಾಂದಿರ್ತದೆ, ಹೀಗಾಗಿ ಒಂದಕ್ಕಿಂತ ಹೆಚ್ಚು ಬರ್ತದೆ. ಇನ್ನು ಮಿಶ್ರ ಭಿನ್ನ ರಾಶಿ ಪೂರ್ಣಾಂಕದ ಜೊತೆಗೇನೆ ಬಂದಿರ್ತಾ ಇದೆ. ಇನ್ನು 50ನೇ ಪ್ರಶ್ನೆ, 2 ಮೂರಾಂಶ ಪ್ಲಸ್ 3.56 ಅಂಶ, 2 ಮೂರಾಂಶ ಪ್ಲಸ್ 3 ಆರಲೆ 18, ಪೂರ್ಣಾಂಕ ಮತ್ತು ಛೇದವನ್ನು ಗುಣಾಕಾರ ಮಾಡಬೇಕು. 18 5 23 ಭಾಗಲೆ 6, ಲಸ ತೆಗೆನ ಎಷ್ಟು ಬರ್ತದೆ ರೀ? 6 ಬರ್ತಾ ಇದೆ. ಎರಡಲೇ ಒಂದರಲೆ 4 ಪ್ಲಸ್ 23 ಈಕ್ವಲ್ ಟು 27 ಆರು ಅಂಶ. ಸೊ ನಾವು ಮಿಶ್ರ ಭಿನ್ನರಾಶಿ ರೂಪವನ್ನು ತೊಗೊಂಬರ್ಬೋದು. ಮೊದಲು ಕನಿಷ್ಠ ರೂಪಕ್ಕೆ ತೋರೋಣ. ಮೂರ ಎರಡಲೆ ಮೂರ ಒಂಬತ್ತಲೆ ಒಂಬತ್ತು ಎರಡು ಅಂಶ ಅಂದರೆ 4.12 ಅಂಶ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ. ಒಬ್ಬ ರೈತನು ತನ್ನ ಹೊಲದಲ್ಲಿ 4 ಏಳಾಂಶ ಜಾಗದಲ್ಲಿ ಕಡಲೆಯನ್ನು, 2 ಏಳಾಂಶ ಜಾಗದಲ್ಲಿ ಜೋಳವನ್ನು ಬೆಳೆದರೆ ಅವನ ಬೆಳೆ ಬೆಳೆಯಲು ಬಳಸಿದ ಜಾಗ. ನೋಡ್ರಿ, 4 ಏಳಾಂಶ ಕಡಲೆ, 2 ಏಳಾಂಶ ಜೋಳ, ಸೊ ಟೋಟಲ್ 6 ಏಳಾಂಶ ಬೆಳೆ ಬೆಳೆಸಿದಾನ. ಸೊ ಸರಿಯಾದ ಉತ್ತರ ಯಾವುದು ಅಂದ್ರೆ ಆಪ್ಷನ್ ಸಿ. 52ನೇ ಪ್ರಶ್ನೆ, ಒಬ್ಬ ದಲ್ಲಾಳಿಯ ಹಳೆಯ ಬೈಕೊಂದನ್ನು 30,000ಕ್ಕೆ ಕೊಂಡು ಅದನ್ನು 3,800ಕ್ಕೆ ಮಾರಿದರೆ, 30,000 ರೂಪಾಯಿ ತೆಗೆದುಕೊಂಡಾನ, ಅದನ್ನು ಮಾರಿದ ಬೆಲೆ ಎಷ್ಟಪ್ಪ ಆಗೈತೆ ಅಂದ್ರೆ 38,000. ನೋಡ್ರಿ, ಇಲ್ಲಿ ಮಾರಿದ ಬೆಲೆ ಹೆಚ್ಚಾಗ್ಯದಪ್ಪ ಅಂದ್ರೆ ಅಲ್ಲಿ ಲಾಭ ಆಗಿರಲೇಬೇಕು. ಮಾರಿದ ಬೆಲೆ ಮೈನಸ್ ಏನ್ರಿ ಕೊಂಡ ಬೆಲೆ, ಹಾಗಾದರೆ ಎಷ್ಟು ಸಾವಿರ ರೂಪಾಯಿ ಲಾಭ ಆಗ್ಯದ ಅಂದ್ರೆ 8,000 ರೂಪಾಯಿ ಲಾಭ ಆಗ್ಯದ. ಆಪ್ಷನ್ ಬಿ. ಆಪ್ಷನ್ ಯಾವುದು ರೀ? ಬಿ. ಇನ್ನು 53ನೇ ಪ್ರಶ್ನೆ, ಒಂದು ನಿಮಿಷದ 6/20 ಶೇಕಡಾದಲ್ಲಿ ಬರೆದಾಗ, ಇಲ್ಲಿ ಏನು ಹೇಳ್ತಾನ್ರಿ ಅಂದ್ರೆ ಒಂದು ನಿಮಿಷದ 6/20 ಸೆಕೆಂಡುಗಳು. ನೋಡ್ರಿ, 6/20 ಒಂದು ನಿಮಿಷಕ್ಕೆ ಎಷ್ಟು ಸೆಕೆಂಡ? 60 ಸೆಕೆಂಡ್ಗಳಕ್ಕಾವ. 21ಲೆ 23ಲೆ 6 3ಲೆ 18. ಸೊ ಎಷ್ಟು ಸೆಕೆಂಡ್ಗಳಾದವು ರೀ? 18 ಸೆಕೆಂಡ್ಗಳಾದವು. ಅಂದರೆ ಇದರ ಅರ್ಥ ಇಷ್ಟೇ, ಒಂದು ನಿಮಿಷದಲ್ಲಿ 20 ಭಾಗ ಮಾಡಿ 6 ಭಾಗ ತೆಗೆದುಕೊಂಡಾನ.
54ನೇದು, ಹುಬ್ಬಳ್ಳಿಯಿಂದ ದಾವಣಗೆರೆಗೆ ಒಂದು ಸಲ ಪ್ರಯಾಣಿಸಲು ತೆಗೆದುಕೊಳ್ಳುವ ಕಾಲಾವಧಿ 4.23 ಗಂಟೆ. ಹಾಗಾದರೆ ಅರ್ಧ ಅವಧಿಯಲ್ಲಿ ಎಷ್ಟು? ನೋಡ್ರಿ, ಮೊದಲು ಮಿಶ್ರ ಭಿನ್ನರಾಶಿ ವಿಷಯ ತೊಂಬರ್ರಿ. 4 3 12, 1 2, 14 ಮೂರಾಂಶ. ಸೊ ಅರ್ಧದಷ್ಟು ಅಂದ್ರೆ 2ರಿಂದ ಭಾಗಾಕಾರ ಮಾಡೋಣ. ಹಾಗಾದರೆ 14 ಮೂರಾಂಶ ಇಂಟು ವ್ಯುತ್ಕ್ರಮ ರೂಪ ಆಗುತ್ತೆ 1 2 ಅಂಶ, 2 1 2 7 ಎಷ್ಟಾಯ್ತು ರೀ? 7 ಮೂರಾಂಶ. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ. 55ನೇ ಪ್ರಶ್ನೆ ನೋಡ್ರಿ, 4.004 ಇಂಟು 25 ಪ್ಲಸ್ 0.0234 ಪ್ಲಸ್ 6.003585. ಸಮೀಕರಣದ ಮೇಲೆ ಬರುವ ಅಂದಾಜು ಮೌಲ್ಯ ಅಂತ ಕೇಳ್ಯಾನ್ರಿ. ಸೊ ಮೊದಲು ಇವೆರಡು ಗುಣಾಕಾರ ಮಾಡೋಣ. 25 ನಾಲ್ಕಲೆ 100, 0 0 1, 25 ನಾಲ್ಕಲೆ 100 ಪ್ಲಸ್ 0.0234, ಇದು 100 ಇದ್ದರೆ ಬಿಂದುವಿನ ಕೆಳಗಡೆ 6 0 0 3 5 8 5 ಕೂಡಿಸಿದಾಗ 5 8 9 5 2 1 ಬಿಂದುವಿಗೆ ಬಿಂದು 6 0 1. ನೋಡಿರಿ, 106.1259 8 ಬಂದಿದೆ. ಸೊ ಬಿಂದುವಿನ ನಂತರ ಒಂದು ಅಂಕಿ 4ಕ್ಕಿಂತ ಹೆಚ್ಚಿತ್ತು ಅಂದ್ರೆ ಒಂದು ಅಂಕಿ ನಾವು ಪ್ಲಸ್ ಮಾಡ್ಕೋಬೋದಿತ್ತು. ಬಟ್ 4ಕ್ಕಿಂತ ಕಡಿಮೆ ಐತೆ ಅಂದ್ರೆ ಇದರ ಅಂದಾಜು ಮೌಲ್ಯ ಎಷ್ಟು ರೂಪಾಯಿ ಅಂದ್ರೆ 106 ರೂಪಾಯಿ. ಆಪ್ಷನ್ ಡಿ ಸರಿಯಾದ ಉತ್ತರ. ಇನ್ನು 56ನೇ ಪ್ರಶ್ನೆ ಏನಿದೆ ನೋಡ್ರಿ, 18 ಬಾಗ್ಲೆ 1 ಎಂಟಾಂಶ ರ 11 ಪ್ಲಸ್ 16 ಮೈನಸ್ 10 ಪ್ಲಸ್ 7 ಮೈನಸ್ ಬ್ರಕೆಟ್ 6 ಪ್ಲಸ್ 8 ತಲೆ ಮೇಲೆ ಬಾರ್ ಇದ್ದಾರೆ. ಹಾಗಾದರೆ ಇದರ ಅರ್ಥ ಏನು? ಮೊದಲು ತಲೆ ಮ್ಯಾಗ ಬಾರ್ ಇದ್ದಿದ್ದು ಬಿಡಿಸ್ಬೇಕು. 18 ಬಾಗಲೆ 1 ಎಂಟಾಂಶ ರ 11 ಪ್ಲಸ್ 16 ಮೈನಸ್ 10 ಪ್ಲಸ್ 7 ಮೈನಸ್ 6 ಪ್ಲಸ್ 8 14. 18 ಬಾಗಲೆ 1 ಎಂಟಾಂಶ ರ 11 ಪ್ಲಸ್ 16 ಮೈನಸ್ ನೋಡ್ರಿ 10 ಪ್ಲಸ್ 7 17, 17ರಾಗ 4 14 ಕಳೆದ್ರೆ 3. 18 1 ಎಂಟಾಂಶ ಬಾಗಲೆ ಮಾಡಿದಾಗ ರ 11 ಪ್ಲಸ್ 16 27, 27ರಾಗ 3 ಹೋದ್ರೆ 24. ರ ಅಂದರೆ ಗುಣಾಕಾರ ಆಗುತ್ತೆ. 8 ಒಂದಲೇ 8 ಮೂರಲೇ 24. ಸೊ 18 ಬಾಗಲೇ 3, 3 ಒಂದಲೇ 3 ಆರಲೆ. ಸೊ ಎಷ್ಟು ಬತ್ರಿ? 6 ಬತ್ತು. Option B. S, 57ನೇದು ಹೀಗಿದೆ. ಈ ಮೇಲಿನ ಸ್ತಂಭಾಲೇಖದಲ್ಲಿ ಒಬ್ಬ ವಿದ್ಯಾರ್ಥಿ ವಿವಿಧ ವಿಷಯಗಳಲ್ಲಿ ಪಡೆದ ಅಂಕಗಳನ್ನು ನೀಡಲಾಗಿದೆ. ಯಾವ ವಿಷಯದಲ್ಲಿ ಎರಡರಷ್ಟು ಅಂಕಗಳನ್ನು ಹಿಂದಿ ವಿಷಯದಲ್ಲಿ ಪಡೆದಿದ್ದಾನೆ? ಹಿಂದಿ ವಿಷಯದಲ್ಲಿ ಎಷ್ಟು ಪಡೆದಾನೆ? 80. ಅಂದರೆ ಎರಡರಷ್ಟು ಅಂದರೆ ಅರ್ಧ ಮಾಡ್ಕೋಬೇಕು. 80ರ ಅರ್ಧ 40. 40 ಯಾವುದು ಪಡೆದಿದ್ದಾನೆ ಅಂದರೆ ಎಸ್, ಕನ್ನಡ. ಸೊ ಸರಿಯಾದ ಉತ್ತರ ಆಪ್ಷನ್ ಬಿ, ಕನ್ನಡದಲ್ಲಿ ಹಿಂದಿಗಿಂತ ಅರ್ಧದಷ್ಟು ಅಂಕ ಗಳಿಸಿದ್ದಾನ. ಇನ್ನು 58ನೇದು ನೋಡ್ರಿ, ಈ ಕೆಳಗೆ ಕೊಟ್ಟಿರುವ ಲೆಕ್ಕದ ಅಂದಾಜು ಮೌಲ್ಯ ಸಂಪೂರ್ಣ ಸಂಖ್ಯೆಯಲ್ಲಿ ಕಂಡುಹಿಡಿಯಿರಿ. ಸೊ 843 ಬಾಗಲೇ 22 ಪ್ಲಸ್ 418 ಇಂಟು 52. ನೋಡ್ರಿ, 843ನ್ನು 22ರಿಂದ ಭಾಗಾಕಾರ ಮಾಡಿದಾಗ ಎಷ್ಟು ಬರ್ತದೆ ಅಂದ್ರೆ ಅಂತ ಮಾಡಿದಾಗ 38.31 ಬರ್ತಾ ಇದೆ. ಹಾಗೆ ಉಳಿತಾ ಇದೆ. ನಾವು ಎರಡು ಸ್ಥಾನಕ್ಕೆ ತೊಗೊಂಡೇವೆ. 418 ಇಂಟು 52ನ್ನು ಮಾಡಿದಾಗ ಎಷ್ಟು ಬರ್ತದೆ ಅಂದ್ರೆ 21,736 ಬರ್ತಾ ಇದೆ. ಈಗ ಕೂಡಿಸ್ಬೇಕು. ಬಿಂದು 31 ಹಾಗೆ ಇಟ್ಕೊಳ್ಳೋಣ. 8 6 14, 1 ಉಳೀತು. 7 3 1 4, 4 3 7, 7ಕ್ಕೆ 7 1 2, 21,774.31 ಆಯಿತು. ಇದರ ನಿಖರವಾದ ಬೆಲೆ, ಅಂದಾಜು ಬೆಲೆ ಅಂದರೆ ಹತ್ತಿರ ಬೆಲೆ 21,774. ಸೊ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಸಿ. ಇನ್ನು ಯಾವುದಪ್ಪ ಅಂದರೆ 59ನೇ ಪ್ರಶ್ನೆ. 59ನೇ ಪ್ರಶ್ನೆ ಏನಿದೆ ನೋಡ್ರಿ. 59ನೇ ಪ್ರಶ್ನೆ, ಒಂದು ಸಂಖ್ಯೆಯನ್ನು 308ರಿಂದ ಭಾಗಿಸಿದಾಗ ಭಾಗಲಬ್ಧವು 6 ಮತ್ತು ಶೇಷ 18 ಆದರೆ ಆ ಸಂಖ್ಯೆ ಕಂಡುಹಿಡೀರಿ. ಅಂದ್ರೆ ಯಾವ ಸಂಖ್ಯೆಯನ್ನು ನಾವು ಭಾಗಿಸಿದೇವಲ್ಲ ಆ ಸಂಖ್ಯೆ ಕಂಡುಹಿಡಿಬೇಕಂದ್ರೆ 308. ಸೊ ಭಾಗಲಬ್ಧ ಗುಣಲಬ್ಧ ಗುಣಾಕಾರ ಮಾಡಬೇಕಾಗುತ್ತಾ, ಪ್ಲಸ್ ಶೇಷವನ್ನು ಕೂಡಿಸ್ಬೇಕು. 6 ಎಂಟ್ಲೆ 48, 6 ಮೂರಲೆ 18, ಪ್ಲಸ್ 18ನ್ನು ಕೂಡಿಸೋಣ. 8 ಪ್ಲಸ್ 8 16, 1 ಉಳೀತು. 4 2 6, 8ಕ್ಕೆ 8 1, 1866. ಆಪ್ಷನ್ ಸಿ ಸರಿಯಾದ ಉತ್ತರ.
ಇನ್ನು ಅದೇ ರೀತಿಯಾಗಿ 60ನೇ ಪ್ರಶ್ನೆ, ಒಂದು ಶಾಲೆಯ ಬೆಳಗ್ಗೆ 10 ಗಂಟೆಗೆ ಪ್ರಾರಂಭ, ಮಧ್ಯಾಹ್ನ 2 ಗಂಟೆಗೆ ಬಿಡುವುದು. ಶಾಲೆಯಲ್ಲಿ ಒಟ್ಟಾರೆ 4 ಅವಧಿಗಳು. ನೋಡ್ರಿ, ಅಂದರೆ 10 ಗಂಟೆಗೆ ಸ್ಟಾರ್ಟಾಗಿ 2 ಗಂಟೆಗೆ ಬಿಡ್ತದಪ್ಪ ಅಂದರೆ ಅರ್ಥ ಮಾಡ್ಕೊಳ್ರಿ, ಎಷ್ಟಂದರೆ 4 ಗಂಟೆ. 4 ಗಂಟೆ ಅಂದರೆ 240 ನಿಮಿಷಗಳು. ಇನ್ನು ಒಟ್ಟಾರೆ ಅವಧಿಯ 4, ಪ್ರತಿ ಅವಧಿಯ ನಂತರ 8 ನಿಮಿಷ ವಿಶ್ರಾಂತಿ. ನೋಡ್ರಿ, ಒಂದನೇ ಅವಧಿ ಬಿಟ್ಟಿಂದ ರೆಸ್ಟ್ ಬರ್ತಾರೆ 8 ನಿಮಿಷ, ಎರಡನೇ ಅವಧಿ ಮುಗ್ದಿಂದ ರೆಸ್ಟ್ ಬರ್ತಾರೆ, ಮೂರನೇ ಅವಧಿ ಮುಗ್ದಿಂದ ರೆಸ್ಟ್ ಬರ್ತಾರೆ. ಟೋಟಲ್ ಎಷ್ಟು ರೆಸ್ಟಿಗೆ ಬಂದಂಗಾಯಿತು? 24 ನಿಮಿಷ ಬಂತು. ಸೊ 10ರಲ್ಲಿ 4 ಹೋದರೆ 6, 4ರಲ್ಲಿ 3 ಹೋದರೆ 1. ಸೊ ಟೋಟಲ್ ಎಷ್ಟಾಯಿತು ಅಂದರೆ 216 ನಿಮಿಷ ಇದು. ಹಾಗಾದರೆ ಪ್ರತಿ ಅವಧಿಯಲ್ಲಿ 4ರಿಂದ ಭಾಗಾಕಾರ ಮಾಡೋಣ. 4 ಒಂದಲೇ 4 ಐದಲೇ 20, 1 ಉಳಿತು, 4 ಆರಲೆ 16, 4 ನಾಲ್ಕಲೆ 16. ಸೊ ಎಷ್ಟು ಬರ್ತದೆ? 54 ನಿಮಿಷ. ಪ್ರತಿ ಅವಧಿಯ 54 ನಿಮಿಷ ಆಪ್ಷನ್ ಎ ಆಗಿದೆ. ಆಪ್ಷನ್ ಎ ಪ್ರತಿ ಅವಧಿ ಎಷ್ಟು ನಿಮಿಷ ಐತೆ ಅಂದರೆ 54 ನಿಮಿಷ.